ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಗೊಲ್ಲರಹಳ್ಳಿ ಕ್ಯಾಂಪ್ನ ಕೆ ಚನ್ನಬಸಪ್ಪ ಅವರು ನಮ್ಮ ಕಬ್ಗೇಟ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೂ ಪೂರ್ವಕ ಧನ್ಯವಾದಗಳು. ನೋಡಿ, ಅವರು ಈ ಎಂಬತ್ತನೇ ವಯಸ್ಸಿನಲ್ಲೂ ಗಾಡಿ ಓಡಿಸ್ತಾ ಇದ್ದಾರೆ. ಅಷ್ಟು ಆರೋಗ್ಯವಾಗಿದ್ದಾರೆ. ಇದು ಗೇರ್ಲೆಸ್ ಗಾಡಿ ಆಗಿರೋದ್ರಿಂದ ಯಜಮಾನರು ಓಡಿಸ್ಬೋದು, ಚಿಕ್ಕ ಮಕ್ಕಳು ಓಡಿಸ್ಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು, ಮನೆಯವರೇ ಹೊಡ್ಕೋಬಹುದು. ಡ್ರೈವರ್ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಗೇರ್ ಹಾಕು, ಕ್ಲಚ್ ಬಿಡು ಅನ್ನೋ ತರ ಇಲ್ಲ. ಒಂದು ಆಕ್ಸಿಲೇಟರ್ ಪೆಡಲ್ ಇರುತ್ತೆ, ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಜಸ್ಟ್ ಒಂದು ಸ್ಟೇರಿಂಗ್ ಹಿಡಿಯೋದು ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಅದಕ್ಕೆ ಟ್ರ್ಯಾಕ್ಟ್ರಿ ಓಡಿಸಿದ ಅನುಭವ ಬೇಕಿಲ್ಲ, ಬೈಕ್ ಓಡಿಸಿದ ಅನುಭವನೂ ಬೇಕಿಲ್ಲ. ಜಸ್ಟ್ ಒಂದು ಪೆಡಲ್ ಮುಂದೆ ಮತ್ತೆ ಹಿಂದೆ ತುಳಿಯೋದು, ಹೆಣ್ಮಕ್ಳು ಹೊಡಿಬೋದು. ಈಗಾಗಲೇ ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ. ಚಿತ್ರದುರ್ಗ ಜಿಲ್ಲೆಗೆ ಇದು ಎಂಟನೇ ಗಾಡಿ. ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಶಿವಮೊಗ್ಗ, ಚಿಕ್ಕಮಗಳೂರು, ತುಮಕೂರು, ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ, ಹೊಸೂರು ಎಲ್ಲ ಕಡೆ ಕೊಟ್ಟಿದ್ದೇವೆ. ಅಡಿಕೆ ಬೆಳೆಗಾರರೇ ಮುಖ್ಯವಾಗಿ ತಗೊಂಡಿದ್ದಾರೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಮತ್ತೆ ಡ್ರಿಪ್ ವೈರ್ ಎತ್ತಂಗೆ ಹೊಡಿಬೋದು. ಇದು ಮುನ್ನೂರ ಐವತ್ತು ಕೆಜಿ ತೂಕ ಇರ್ತದೆ, ವೆಯ್ಟ್ಲೆಸ್ ಗಾಡಿ. ಅಡಿಕೆ ಗಿಡದ ಬೇರು ಹರಿಯೋದಿಲ್ಲ. ಹಾಗೂ ಜೀರೋ ಕಲ್ಟಿವೇಶನ್ ಮಾಡಿದಾಗ ನಮ್ಮ ಅಡಿಕೆ ಇಳುವರಿನೂ ಹೆಚ್ಚಾಗ್ತದೆ. ಉಳುಮೆ ರಹಿತ ಕೃಷಿ, ತೋಟಗಾರಿಕೆ ಬೆಳೆಗಳಲ್ಲಿ ತುಂಬಾ ಜನ ಈಗ ಉಳುಮೆ ರಹಿತ ಕೃಷಿಗೆ ಹೋಗ್ತಾ ಇದ್ದಾರೆ. ಉಳುಮೆ ಮಾಡಿದಾಗ, ಪದೇ ಪದೇ ಉಳುಮೆ ಮಾಡಿದಾಗ ಮಣ್ಣು ಗಟ್ಟಿ ಆಗ್ತದೆ ಹಾಗೂ ಇಳುವರಿಯೂ ಕುಂಠಿತ ಆಗ್ತದೆ. ಬೇರುಗಳು ಹರಿದು ವೈಟ್ ರೂಟ್ಸ್ ಕಟ್ ಆಗ್ತವೆ. ಅಡಿಕೆ ತೋಟಗಳಲ್ಲಿ ದಯವಿಟ್ಟು ಉಳುಮೆ ಮಾಡುವುದನ್ನು ಬಿಟ್ಟು ನೋಡಿ, ಪರೀಕ್ಷಿಸಿ ನೋಡಿ, ನೀವೇ ನಿರ್ಧರಿಸಬಹುದು. ಅಥವಾ ನಿಮ್ಮ ಸಮೀಪದ ರೈತರ ತೋಟಗಳಿಗೆ ಹೋಗಿ ಜೀರೋ ಕಲ್ಟಿವೇಶನ್ ಮಾಡಿದ ತೋಟದ ರೈತರ ಅನುಭವವನ್ನು ಕೇಳಿಕೊಂಡು ನೀವು ಕೂಡ ಜೀರೋ ಕಲ್ಟಿವೇಶನ್ ಮಾಡಬಹುದು. ಇದು ಸುಲಭವಾಗಿ ಓಡಿಸೋದ್ರಿಂದ ನಮಗೆ ಹೆಚ್ಚಿನ ಶ್ರಮ ಬೇಕಾಗಿಲ್ಲ, ಡ್ರೈವರ್ ಬೇಕಾಗಿಲ್ಲ. ಒಂದು ಎಕರೆಗೆ ಐನೂರಿಂದ ಆರ್ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ ಇದು ಅಷ್ಟೇ. ನಾವು ಬ್ರಷ್ ಕಟ್ಟಲ್ಲಿ ಹೊಡೆದ್ರೆ ಒಂದು ಎಕರೆಗೆ ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ ವರೆಗೂ ಖರ್ಚು ಬರ್ತದೆ ಬ್ರಷ್ ಕಟ್ಟಲ್ಲಿ ಹೊಡೆದಾಗ. ಇದರಲ್ಲಿ ಓಡಿಸಿದಾಗ ನಾವು ಒಂದು ಎಕರೆಗೆ ಐನೂರರಿಂದ ಆರ್ನೂರು ರೂಪಾಯಿ, ಡಿಪೆಂಡ್ ಆನ್ ನಮ್ಮ ಕಳೆ ಎಷ್ಟು ಎತ್ತರ ಇದೆ ಅನ್ನೋದ್ರ ಮೇಲೆ ಹೊಡ್ಕೋಬಹುದು. ಮತ್ತೆ ಗರಿ ಆರಿಸೋ ಖರ್ಚು ಉಳಿಯುತ್ತೆ. ಈಗ ಬೇರೆಯವರೆಲ್ಲಾದ್ರೆ ಗರಿ ಆರಿಸ್ಬೇಕು, ಡ್ರಿಪ್ ವೈರ್ ಎತ್ತಬೇಕು, ಇದರಲ್ಲಿ ಆ ಸಮಸ್ಯೆ ಇಲ್ಲ. ಇದನ್ನ ಸ್ಪಾಟ್ಗೆ ಬಂದು ಸರ್ವಿಸ್ ಕೊಡ್ತೇವೆ. ಏನಾದ್ರು ಪ್ರಾಬ್ಲಮ್ ಇದ್ರೆ. ಇದೇನು ಪ್ರಾಬ್ಲಮ್ ಬರೋದಿಲ್ಲ, ಬರೀ ಬ್ಲೇಡು ಬೆಲ್ಟ್ ಹೋಗ್ತವೆ. ಇದ್ರ ಜೊತೆ ಟ್ರಾಲಿ ಬೇಕು ಅಂದ್ರೆ ಕೊಡ್ತೇವೆ. ಸಾವಿರ ಕೆಜಿ ಟ್ರಾಲಿ ಎಳೀತದೆ. ಇದು M G K string trimmer, M G K flail mower, ಇದು ಎಲೆಕ್ಟ್ರಿಕ್ ಡಂಪರ್. ನಾವು ಎಕ್ಸ್ಚೇಂಜ್ ಮಾಡಿ ಕೂಡ ಕೊಡ್ತೇವೆ. ನಮ್ಮಲ್ಲಿ ಖರೀದಿಸ್ ಮಿಷಿನ್ ಎಕ್ಸ್ಚೇಂಜ್ ಮಾಡಿ ಕೂಡ ಕೊಡ್ತೇವೆ. M G K solar trap ಬಳಸಿ ಕ್ರಿಮಿಕೀಟಗಳನ್ನು ಸುಲಭವಾಗಿ ನಿಯಂತ್ರಿಸಬಹುದು. ರೈನೋಸರಸ್ ಬೀಟಲ್ ಅನ್ನು ಕೂಡ ಕಂಟ್ರೋಲ್ ಮಾಡಬಹುದು. ಹೆಚ್ಚಿನ ಮಾಹಿತಿಗೆ ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಶಾಖೆಗಳನ್ನು ಸಂಪರ್ಕಿಸಿ ಸಂಪೂರ್ಣ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.